ಗೊತ್ತಿಲ್ಲ, ಒಂಥರ ತಮಾಷೆ ಅನಿಸ್ತಿದೆ, ಆಶ್ಚರ್ಯನೂ ಆಗ್ತಾಯಿದೆ. ಯಾವುದೋ ಒಂದು 18-20 ಮನೆ ಇರುವಂತಹ ಒಂದು ಮಜರೆ ಗ್ರಾಮದಿಂದ ಬಂದಿರುವಂಥ ಕುಟುಂಬ, ಆ ಕುಟುಂಬದಲ್ಲಿ ಹುಟ್ಟಿದಂಥ ಒಬ್ಬ ಹುಡುಗ ಸರ್ಕಾರಿ ಶಾಲೆಯಲ್ಲಿ ನಟನೆ ಮಾಡಿಕೊಂಡು, ಏಕಪಾತ್ರಾಭಿನಯಗಳನ್ನ ಮಾಡಿಕೊಂಡು, ನಂತರ ದಿನಗಳಲ್ಲಿ ಬೆಳೆದ ಮೇಲೆ ಬೀದಿ ನಾಟಕಗಳನ್ನ ಮಾಡಿಕೊಂಡು, ಡ್ರಾಮಾಗಳು ಮಾಡಿಕೊಂಡು, ಶಾರ್ಟ್ ಸಿನಿಮಾಗಳು ಮಾಡಿಕೊಂಡು, ಇಷ್ಟು ದೊಡ್ಡ ವೇದಿಕೆ, Gatha Vaibhava ಗತವೈಭವದಂಥ ಸಿನಿಮಾದಲ್ಲಿ ಒಂದು ಪಾತ್ರ, Simple Suni ಸರ್ ಅಂತ ಒಬ್ಬ ದೊಡ್ಡ ನಿರ್ದೇಶಕರ ಕೈ ಕೆಳಗಡೆ ಕೆಲಸ ಮಾಡುವಂಥ ಒಂದು ಅವಕಾಶ, ಇದೆಲ್ಲ ಬಹುಶಃ ಪೂರ್ವಜನ್ಮದ ಪುಣ್ಯ ಅಂತ ಹೇಳಬೇಕು, ಅಥವಾ ತಂದೆ ತಾಯಿ ನಮ್ಮ ಪೂರ್ವಜರು ಮಾಡಿರುವಂಥ ಪುಣ್ಯದ ಫಲ ಅಂತ ಹೇಳಬೇಕು, ಯಾವುದೋ ದೇವರದು ಅನುಗ್ರಹ ಅಂತ ಹೇಳಬೇಕು, ಅಥವಾ ನಮ್ಮ ಪರಿಶ್ರಮ ಅಂತ ಹೇಳಬೇಕು, ನನಗೆ ಗೊತ್ತಿಲ್ಲ. ಆದರೆ ಬಹಳ ಸಂತೋಷನೂ ಆಗ್ತಾಯಿದೆ, ಆಶ್ಚರ್ಯನೂ ಆಗ್ತಾಯಿದೆ. ಬಹುಶಃ ನನಗಿನ್ನೂ ಜ್ಞಾಪಕ ಇದೆ, ಶಾಲೆಯಲ್ಲಿ ಓದ್ತಾ ಇದ್ದೆ, ಕ್ಷೌರದ ಅಂಗಡೀಲಿ ಎಲ್ಲರೂ ಒಂದು ಚಿತ್ರದ ಬಗ್ಗೆ ಚರ್ಚೆ ಮಾಡ್ತಾಯಿದ್ರು. ಏ ಸಖತ್ತಾಗಿ ಬರ್ದಿಯಾನ ಗುರು, ಯಾರೋ ಡೈಲಾಗ್ಸು, ಸಿಂಪಲಾಗಿ ಒಂದು ಲವ್ ಸ್ಟೋರಿ ಅಂತ ಸಿನಿಮಾ ಹೆಸರು, ನೋಡು ಟೈಟಲ್ ಹೆಂಗಿಟ್ಟವನೆ ಅಂತ ಮಾತಾಡ್ತಾಯಿದ್ರು. ಆಗ ಅವಾಗ ಅದೇನು ಅಂತ ನೋಡಿದ್ದೆ, ಇನ್ನು ಶಾಲೆಯಲ್ಲಿ ಹೋಗುವಂಥ ಸಂದರ್ಭ. ತುಂಬ ಚೆನ್ನಾಗಿದೆ ಡೈಲಾಗ್ಸ್ ಅಂತ ಹೇಳಿದರು, ಯಾವುದು ಅರ್ಥ ಆಗಿರಲಿಲ್ಲ ಅವಾಗ. ಆ ಸಿನಿಮಾ ಡೈಲಾಗ್ಗಳು ಅರ್ಥ ಮಾಡ್ಕೊಳ್ಳೋಕೆ ತುಂಬ ವರ್ಷಗಳು ಹಿಡಿತು. ಅದಾದ ನಂತರ ಅಭಿನಯ ಶಾಲೆಯಲ್ಲಿ ತರಬೇತಿಲಿ ನಮ್ಮ ಶಿಕ್ಷಕರು ಬಂದು ಚರ್ಚೆ ಮಾಡ್ತಾಯಿದ್ರು. ಒಂದು ಸಿನಿಮಾ ಶೂಟಿಂಗ್ ಹೋಗಿದ್ದೆ ಮೊನ್ನೆ, ನನಗೊಂದು ಪಾತ್ರ ಕೊಟ್ಟಿದ್ದರು, ತಂದೆ ಪಾತ್ರ. ಅದರಲ್ಲಿ ಒಬ್ಬ ಹೊಸ ಹುಡುಗನ್ನ ಲಾಂಚ್ ಮಾಡ್ತಿದ್ದಾರೆ, ಸಿನಿಮಾ ಹೆಸರು ಬಜಾರ್ ಅಂತ, ಡೈರೆಕ್ಟ್ರು ಸಿಂಪಲ್ ಸುನಿ. ಚೆನ್ನಾಗಿ ಹುಡುಗ ರೆಡಿಯಾಗಿದ್ದ. ಅವ್ರ ಡೈರೆಕ್ಟ್ರೂ ಅವ್ರು ಲಾಂಚ್ ಮಾಡಿದ್ರೆ ಸುಮ್ಮನೆ ಅಂತಿಂತ ಮಾಡಲ್ಲ ಅಂತ ಚರ್ಚೆನೇ ಆಗ್ತಾಯಿತ್ತು. ನಮ್ಮ ಶಿಕ್ಷಕರು ಹೇಳ್ತಿದ್ದನ್ನು ನಾವೆಲ್ಲ ಕೇಳ್ತಾ ಇದ್ವಿ. ಅವಾಗ ಅನ್ಕೊಂತ ಇದ್ದೆ, ಓ ಸಿಂಪಲ್ ಸುನಿ ನನ್ನ ಲಾಂಚ್ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ಲ ಅಂತ. ಏನೋ ಇವತ್ತು ಈ ಕಾರ್ಯಕ್ರಮ ಆಗ್ತಾಯಿದೆ. ತುಮಕೂರಿನಲ್ಲಿ ಸುಮಾರು 8-9 ವರ್ಷಗಳ ಹಿಂದೆ ಒಂದು ಚರ್ಚೆ, ಏ ಗೋಲ್ಡನ್ ಸ್ಟಾರ್ ಗಣೇಶ್ ಜೊತೆ ನಮ್ಮ ತುಮಕೂರು ಹುಡುಗಿ ಆ್ಯಕ್ಟ್ ಮಾಡಿದಾಳಂತೆ, ಗೋಲ್ಡನ್ ಸ್ಟಾರ್ ಗಣೇಶ್ ಜೊತೆ ಅಂತ ಚರ್ಚೆ. ಸೊ ಇವತ್ತು ಅದೇ ಹುಡುಗಿ ಜೊತೆ ನಾನು ಆ್ಯಕ್ಟ್ ಮಾಡುವಂಥ ನನಗೆ ಅವಕಾಶ. ಇದೆಲ್ಲ ನೋಡಿದ್ರೆ ಇನ್ನೂ ನನಗೆ ನನ್ನ ಸ್ನೇಹಿತರ ಜೊತೆ ಥಿಯೇಟರ್ಗೆ ಹೋಗಿ ರಂಗಿತರಂಗ ಸಿನಿಮಾನ ನೋಡಿದಂಥ ನೆನಪಿದೆ. ಅದರ ಛಾಯಾಗ್ರಾಹಕರು ವಿಲಿಯಂ ಡೇವಿಡ್ ಸರ್, ಅವ್ರ ಜೊತೆ ಕೆಲಸ ಮಾಡುವಂಥ ಅವಕಾಶ.
ನಮ್ಮ ಫ್ರೆಂಡ್ಸು ಒಂದು ಹಾಡನ್ನು ಕೇಳಿಸಿದ್ರು. ಇದು ಯಾವುದೋ ಗಣೇಶ್ ಸರ್ಗೆ ಒಂದು ಹಾಲಿವುಡ್ ಬೀಟ್ಸ್ ಥರ ಯಾವುದೋ ಒಂದು ಸಾಂಗ್ ಕೊಟ್ಟಿದ್ದಾನೆ ಮ್ಯೂಸಿಕ್ ಡೈರೆಕ್ಟ್ರು, ಸಖತ್ತಾಗಿದೆ ಗುರು ಕೇಳಿಸ್ಕೊ ಅಂತ. ಖುಷ್ ಖುಷ್ ಅಂತ ಹಾಡು ನನಗೆ ತುಂಬ ಇಷ್ಟ ಅದು. ಅದೇ ಸಂಗೀತ ನಿರ್ದೇಶಕರು ಜೂಡಾ ಸ್ಯಾಂಡಿ ಸರ್ ಅವರ ಬೆಸ್ಟ್ ವರ್ಕು ಗತವೈಭವದಲ್ಲಿದೆ. ಸೊ ಹೀಗೆ ನಾನು ಹೇಳ್ತಾ ಹೋದರೆ ದೊಡ್ಡ ಲಿಸ್ಟೇ ಇದೆ. ಅಂದರೆ ಇದೆಲ್ಲ ಏನಕ್ಕೆ ಹೇಳಿದೆ ಅಂದರೆ, ನಾವು ಏನೋ ಒಂದು ಕನಸನ್ನು ನಿಜವಾಗ್ಲೂ ಕಂಡ್ರೆ, if you really want something by your heart, the entire universe conspires in your favour ಅಂತ ಎಲ್ಲೋ ಕೇಳಿದ್ದು, ಎಲ್ಲೋ ಓದಿದ ನೆನಪು. ನಿಜವಾಗ್ಲೂ ಮನಸ್ಸಾದರೆ ಏನೋ ಒಂದು ಬೇಕು ಅಂತಿದ್ರೆ ಇಡೀ ವಿಶ್ವ ನಮ್ಮ ಜೊತೆ ಕೈ ಜೋಡಿಸಿ ನಿಂತ್ಕೊಳ್ಳುತ್ತೆ ಅನ್ನೋದಕ್ಕೆ ಇದೆಲ್ಲ ಒಂದು ಸಾಕ್ಷಿ, ಗತವೈಭವನೇ ಅದಕ್ಕೆ ಸಾಕ್ಷಿ. ನಾವು 2020 ಮೇ 12ಕ್ಕೆ ನಾನು ಮತ್ತು ನಮ್ಮ ನಿರ್ದೇಶಕರು ಸಿನಿಮಾ ಮಾಡೋಣ ಅಂತ ಹೇಳಿ ನಿರ್ಧಾರ ಆಗಿದ್ದು, ಅದಾದ ನಂತರ 1.5 ವರ್ಷಗಳ ಕಾಲ ಸುಮಾರು 18-20 ಸ್ಕ್ರಿಪ್ಟ್ಗಳು ನಾವು ಕೇಳಿರ್ಬೋದು. ಚೆನ್ನೈಯಿಂದ ಯಾವುದೋ ಒಂದು ತಂಡ, ಹೈದರಾಬಾದ್ ಒಂದು ತಂಡ, ಇವ್ರದ್ದೊಂದು ತಂಡ, ಎಲ್ಲರೂ ಕಥೆ ಬರೆಯೋದಕ್ಕೆ ತಂಡಗಳು ಕಟ್ಟಿ ನಾವು ಕಥೆಗಳು ಕೇಳೋದು ಕೇಳೋದು, ತಿಂಗಳ ಒಂದೊಂದು ಕಥೆಗಳು ಕೇಳೋದು. ನನಗೆ ಒಂದೇ ಒಂದು ಸುನಿ ಸರ್ ಹತ್ರ ಒಂದು ನಾನು ಅವ್ರನ್ನೇನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ ಅಂದರೆ, ಸರ್ ಸುನಿ ಅಂದರೆ ಎಲ್ಲರೂ ಜ್ಞಾಪಕ ಮಾಡ್ಕೊಳ್ಳೋದು ಸಿಂಪಲ್ಲಾಗಿ ಒಂದು ಲವ್ ಸ್ಟೋರಿ ಸರ್. 10 ವರ್ಷ ಆಯಿತು ಅನ್ಸುತ್ತೆ. ಇನ್ಮೇಲೆ ಸುನಿ ಅಂತಂದರೆ ಜನ ಇನ್ಯಾವುದೋ ಬೇರೆ ಒಂದು ಸಿನಿಮಾ ಜ್ಞಾಪಿಸ್ಕೋಬೇಕು ಸರ್, ಆ ಥರದೊಂದು ಸಿನಿಮಾ ನೀವು ಮಾಡ್ಬೇಕು ಸರ್, ಅದು ನನ್ನ ಜೊತೆನೇ ಆಗಿರಬೇಕು ಅನ್ನೋದು ನನ್ನ ಸ್ವಾರ್ಥ ಸರ್ ಅಂತ. ಅದು ನನ್ನ ಸ್ವಾರ್ಥ ಅಂತ ನಾನು ಅವ್ರಿಗೆ ಮುಂಚೆನೇ ಹೇಳಿದ್ದೆ. ಸೊ ಆ ಪ್ರಯತ್ನದಲ್ಲೇ ನಾವು ಸ್ಕ್ರಿಪ್ಟ್ಗಳನ್ನ ಕೆಲಸ ಮಾಡ್ತಾಯಿದ್ವಿ. ಈ ಮಧ್ಯೆ ಒಂದು launch video, hero launch video ಅಂತ ಒಂದು ಶೂಟ್ ಮಾಡ್ಕೊಂಡು ಕೂಡ ಬಂದ್ವಿ. ಆ ಹೀರೋ ಲಾಂಚ್ ವಿಡಿಯೋ ನೋಡಿದ್ಮೇಲೆ ಸುನಿ ಸರು 18 ಸ್ಕ್ರಿಪ್ಟ್ ರೀಡಿಂಗ್ ಎಲ್ಲ ಆದಮೇಲೆ, ಆಯ್ತಪ್ಪ ಒಂದು ಸ್ಕ್ರಿಪ್ಟ್ ಇದೆ, ಅದ್ರಲ್ಲಿ 4 ಶೇಡ್ ಬರುತ್ತೆ, ಯಾವುದೇ ಕಾರಣಕ್ಕೂ ಹೊಸ ಕಲಾವಿದರು ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಒಬ್ಬ ನುರಿತ ಕಲಾವಿದನೇ ಆಗಿರ್ಬೇಕು ಅದನ್ನು ಮಾಡೋದಕ್ಕೆ. ಆದರೆ ನಿನ್ನ ಹೀರೋ ಲಾಂಚ್ ವಿಡಿಯೋ ನಾನು ನೋಡಾದ್ಮೇಲೆ ನನಗೆ ನಿನ್ನ ಮೇಲೆ ಕಾನ್ಫಿಡೆನ್ಸ್ ಇದೆ, ನೀನು ಮಾಡ್ತೀಯಾ ಅಂತ. ಇದನ್ನು ನನ್ನ ಬ್ಯಾನರಲ್ಲೇ ಮಾಡಿ ನಾನೇ ಇದನ್ನು ಪ್ರೊಡಕ್ಷನ್ ಮಾಡಿ ನಾನು ಮಾಡಬೇಕು ಅನ್ನೋದಿತ್ತು. ಯಾಕೆಂದರೆ ಇದು 100% ಶೋರ್ ಶಾಟ್ ಹಿಟ್ ಸಬ್ಜೆಕ್ಟು. ಇದನ್ನು ಮಾಡಿ ಅದ್ರಲ್ಲಿ ಬಂದಿದ್ದ ದುಡ್ಡಲ್ಲಿ ನಾನು ಮನೆ ಕಟ್ಟಬೇಕು ಅದು ಇದು ಅಂತ ಏನೇನೋ ಪಾಪ ಅದ್ರ ಬಗ್ಗೆ ಭಾಳ ಕನಸಿಟ್ಕೊಂಡಿದ್ರು ನಿರ್ದೇಶಕರು. ಸೊ ನನ್ನ ಕನಸಿನ ಸಬ್ಜೆಕ್ಟ್ ಇದು, my dream project ಅಂತ ಹೇಳಿ ರೀಡಿಂಗ್ ಕೊಟ್ಟರು. ಅಂತಂಥ ದೊಡ್ಡ ದೊಡ್ಡ ರೈಟರ್ಸು, ಹೈದರಾಬಾದು, ಚೆನ್ನೈ ಎಲ್ಲ ರೈಟರ್ಸ್ಗಳು ಹೇಳಿದಂಥ 18 ಕಥೆಗಳು ಅಷ್ಟು ವರ್ಷಗಳ ಕಾಲ 1.5 ವರ್ಷ ಓಕೆ ಆಗಲಿಲ್ಲದೆ ಇರುವಂಥದ್ದು, ಇವರು ಒಂದೇ ರೀಡಿಂಗಿಗೆ ಗತವೈಭವ ಕತೆ ಫೈನಲ್ ಆಯಿತು, ಲಾಕ್ ಆಯಿತು. ಸೊ ಅಲ್ಲಿಗೆ ಇದೇ ಮಾಡೋದು ಅಂತ ನಿರ್ಧಾರ ಆಗಿ ಕೆಲಸ ಪ್ರಾರಂಭ ಆಯಿತು. ಅದು I think 2021 ವರ್ಷದ ಅಂತ್ಯಕ್ಕೆ ಆಗಿದ್ದಂಥದ್ದು. ಅದಾದ ನಂತರ 2022 ಫೆಬ್ರವರಿ 28ರಂಗೆ ನಿಮ್ಗಳ ಮುಂದೆ ನಾವು ಹೀರೋ ಲಾಂಚ್ ವಿಡಿಯೋನ ಬಿಡುಗಡೆ ಮಾಡಿದ್ವಿ. ಮತ್ತು ಅದೇ ವರ್ಷ ಶೂಟಿಂಗ್ ಪ್ರಾರಂಭ ಆಯಿತು. More than 100 days of shoot, 100 ದಿನಗಳಿಗಿಂತ ಹೆಚ್ಚು ನಾವು ಶೂಟಿಂಗ್ ಮಾಡಿದ್ದೀವಿ. ಬೇರೆ ಬೇರೆ ಶೇಡ್ಸ್, ಮಂಗಳೂರಿನಲ್ಲಿ, ಕುಂದಾಪುರದಲ್ಲಿ ಮತ್ತು ಕಾರೈಕುಡಿಯಲ್ಲಿ. ಒಂದು ಬಹಳ ಮುಖ್ಯವಾದ ಒಂದು portion of the film shot in Portugal. ಅಲ್ಲಿ ಕೊಲಂಬಸ್, ಕ್ರಿಸ್ಟೋಫರ್ ಕೊಲಂಬಸ್ ಅವರ ರೆಪ್ಲಿಕಾ ಶಿಪ್, 400-500 ವರ್ಷದಿಂದ ಅವರೇನು ಉಪಯೋಗಿಸಿದ್ರು ಅದರದ ಶಿಪ್ನ ರೆಪ್ಲಿಕಾ ಮಾಡಿ ಒಂದು ಶಿಪ್ ಇಟ್ಟಿದ್ದಾರೆ. ಅದು ಒಂದು ಸಣ್ಣ ಒಂದು ಐಲ್ಯಾಂಡಲ್ಲಿ, ಸಣ್ಣದೊಂದು ದ್ವೀಪದಲ್ಲಿತ್ತು. ಸೊ ಅದನ್ನು ಹುಡುಕಿ ನಾವು ಟ್ರ್ಯಾಕ್ ಮಾಡಿ ಅಲ್ಲಿಗೆ ಹೋಗಿ ಅಲ್ಲಿ ಶೂಟ್ ಮಾಡ್ಕೊಂಬಂದ್ವಿ. ಅಲ್ಲಿ ಶೂಟ್ ಮಾಡೋದಕ್ಕೆ ಎಲ್ಲವುದೂ ಲಿಸ್ಬನ್ನಿಂದ, ಸಣ್ಣ ಪುಟ್ಟದು ಲಿಸ್ಬನ್ನಿಂದ ತರಿಸ್ಬೇಕಿತ್ತು. ಅದೊಂದು ಸಣ್ಣ ದ್ವೀಪ ಅಷ್ಟೇ. ಸೊ ಅದರದ್ದೇ ಆದಂಥ ಚಾಲೆಂಜಸ್ಗಳಿತ್ತು.